ಮಿಥುನ ರಾಶಿ. ಜೀವನದಲ್ಲಿ ಯಾವಾಗಲೂ ದುಃಖ, ನಿರಾಸೆ, ನೋವು ಅನುಭವಿಸುತ್ತಿರುವ ಮಿಥುನ ರಾಶಿ ವೀಕ್ಷಕರಿಗೆಲ್ಲ ಈ ತಿಂಗಳು ಶುಭ ಸುದ್ದಿ ಇದೆ. ಈ ತಿಂಗಳು ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬಂದಿದೆ ಅಂತ ಹೇಳಬಹುದು. ಹಾಗಾಗಿ ವಿಡಿಯೋ ಕೊನೆವರೆಗೂ ವೀಕ್ಷಿಸಿ. ಹಾಗೆಯೇ ನಮ್ಮ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಈಗ ಅಕ್ಟೋಬರ್ ತಿಂಗಳ ಮಿಥುನ ರಾಶಿಯ ಮಾಸಿಕ ರಾಶಿ ಭವಿಷ್ಯದ ಬಗ್ಗೆ ನೋಡೋಣ. ಅಕ್ಟೋಬರ್ 9ನೇ ತಾರೀಕಿನಂದು ಶುಕ್ರನು ಸಿಂಹ ರಾಶಿಯಿಂದ ನಿಮ್ಮ ರಾಶಿಯಿಂದ ಐದನೇ ಮನೆಯಾದ ಕನ್ಯಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಈ ಮನೆ ಶುಕ್ರನಿಗೆ ನೀಚ ಸ್ಥಾನವಾಗಿದೆ. ಹಾಗಾಗಿ ನಿಮಗೆ ಈ ತಿಂಗಳು ಶುಕ್ರನಿಂದ ಬಲ ಕಡಿಮೆ ಇರುತ್ತದೆ. ಅಂದರೆ ನಿಮ್ಮ ಪಂಚಮಾಧಿಪತಿ ಹಾಗೂ ದ್ವಾದಶಾಧಿಪತಿಯಾದ ಶುಕ್ರನು ನಿಮ್ಮಿಂದ ಅನಗತ್ಯ ಖರ್ಚನ್ನು ಮಾಡಿಸಬಹುದು. ಹಾಗೂ ನೀವು ಪ್ರೇಮಿಗಳಾಗಿದ್ದರೆ ಈ ಸಮಯ ನಿಮಗೆ ಒಳ್ಳೆಯದಲ್ಲ. ಮಹಿಳೆಯರ ವಿಷಯದಲ್ಲಿ ಅತಿಯಾಗಿ ಖರ್ಚು ಅಥವಾ ನಷ್ಟ ಅನುಭವಿಸುವ ಸಾಧ್ಯತೆ ಇದೆ. ಸ್ತ್ರೀ ವಿಚಾರದಲ್ಲಿ ಜಾಗೃತೆ ವಹಿಸುವುದು ಅಗತ್ಯ. ನಿಮ್ಮ ಪ್ರೇಮ ಜೀವನವನ್ನು ಈ ತಿಂಗಳ ಕೊನೆಯವರೆಗೂ ತಡೆಹಿಡಿಯುವುದು ಸೂಕ್ತವಾಗಿದೆ. ಅಕ್ಟೋಬರ್ 2ನೇ ತಾರೀಖಿನಂದು ನಿಮ್ಮ ರಾಶಿ ಅಧಿಪತಿಯಾದಂತಹ ಮತ್ತು ನಾಲ್ಕನೇ ಮನೆ ಅಧಿಪತಿಯಾದ ಬುಧನು ಕನ್ಯಾ ರಾಶಿಯಿಂದ ನಿಮ್ಮ ರಾಶಿಯಿಂದ ಐದನೇ ರಾಶಿಯಾದ ತುಲಾ ರಾಶಿಗೆ ಪ್ರವೇಶಿಸುತ್ತಾನೆ. ಇಲ್ಲಿ ತಿಂಗಳ ಮಧ್ಯದ ನಂತರ ಸ್ವಲ್ಪ ದಿನಗಳ ಕಾಲ ರವಿ ಮತ್ತು ಬುಧರು ನಿಮಗೆ ಬುಧಾದಿತ್ಯ ಯೋಗವನ್ನು ಉಂಟು ಮಾಡುತ್ತಾರೆ. ಇಲ್ಲಿ ಬುಧನು ಶುಕ್ರನ ಮನೆ ಹಾಗೂ ಶುಕ್ರನು ಬುಧನ ಮನೆ ಸೇರುವುದರಿಂದ ಹಾಗೂ ಇಬ್ಬರು ಪರಸ್ಪರ ಮಿತ್ರರಾಗಿರುವುದರಿಂದ ಇಲ್ಲಿ ಪರಿವರ್ತನಾ ಯೋಗವಿದೆ. ಇದರಿಂದ ಶುಕ್ರನ ನೀಚ ಫಲಗಳು ಕಡಿಮೆಯಾಗಿ ಬುಧನು ಶುಕ್ರನ ಫಲಗಳನ್ನು ನೀಡುತ್ತಾನೆ. ಶುಕ್ರನು ಬುಧನ ಫಲಗಳನ್ನು ನೀಡುತ್ತಾನೆ. ಈ ಬದಲಾವಣೆಯು ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳು ತಿಂಗಳ ಮಧ್ಯಭಾಗದ ನಂತರ ವಿಶೇಷವಾಗಿ ಗುರುತಿಸಿಕೊಳ್ಳಲು ಸಹಾಯಕವಾಗಿದೆ. ಆದರೆ ಮಕ್ಕಳಿಗೆ ನೀವು ಧೈರ್ಯವನ್ನು ನೀಡಬೇಕಾಗುತ್ತದೆ. ಶ್ರಮಪಟ್ಟು ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಗೆ ತಕ್ಕ ಫಲಿತಾಂಶ ದೊರೆಯಲಿದೆ. ಹಾಗೂ ವ್ಯಾಪಾರ ವ್ಯವಹಾರಸ್ಥರು ಹೆಚ್ಚು ಲಾಭ ಗಳಿಸುವ ಲಕ್ಷಣಗಳಿವೆ. ಅಲ್ಲದೆ ಈಗಾಗಲೇ ಗುರು ನಿಮ್ಮ ರಾಶಿಯಲ್ಲಿ ಸ್ಥಿತವಾಗಿದೆ. ಆದರೆ ಇದೇ ತಿಂಗಳ 18 ತಾರೀಖಿನಂದು ಗುರು ಗ್ರಹ ನಿಮ್ಮ ರಾಶಿಯಿಂದ ಎರಡನೇ ಮನೆಯಾದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡುತ್ತಾರೆ. ಈ ಸ್ಥಾನವು ಗುರುವಿಗೆ ಉಚ್ಚ ಸ್ಥಾನವಾಗಿದೆ. ಅಲ್ಲದೆ ನಿಮಗೆ ತಾತ್ಕಾಲಿಕ ಗುರು ಬಲ ಲಭ್ಯವಾಗಲಿದೆ. ಗುರು ಇಲ್ಲಿ 48 ದಿನಗಳವರೆಗೆ ಇದ್ದು ನಂತರ ಪುನಃ ಮಿಥುನ ರಾಶಿಗೆ ಹಿಮ್ಮುಖವಾಗಿ ಬರುತ್ತಾರೆ. ಹಾಗಾಗಿ 48 ದಿನಗಳ ಕಾಲ ನೀವು ಗುರು ಬಲ ಹೊಂದಿರುತ್ತೀರಿ. ಈ ಶುಭ ಸಂದರ್ಭದ ದಿನಗಳಲ್ಲಿ ನಿಮ್ಮ ಹಣಕಾಸು ವಿಷಯದಲ್ಲಿ ಸಹಾಯಕವಾಗಲಿದೆ. ನಿಮ್ಮ ಮಾತುಗಳು ನುಡಿಮುತ್ತಿನಂತೆ ಪ್ರಭಾವ ಬೀರಿ ಕುಟುಂಬದಲ್ಲಿ ಹಾಗೂ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಮಾತುಗಳೇ ಪ್ರಧಾನವಾಗುತ್ತದೆ.
ವೃತ್ತಿಯಲ್ಲಿ ಇರುವ ಸಮಸ್ಯೆಗಳು ಕಡಿಮೆಯಾಗಿ ನಿಮ್ಮ ಶ್ರಮಕ್ಕೆ ತಕ್ಕ ಫಲ ದೊರೆಯುತ್ತವೆ. ಹಾಗೂ ಸಂಗಾತಿಯ ವಿಚಾರದಲ್ಲಿ ನೀವು ಶುಭ ಸುದ್ದಿಯನ್ನು ಪಡೆಯಬಹುದು. ಸಂಗಾತಿಯಿಂದ ಲಾಭ ಪಡೆಯುವ ಸಮಯ ನಿಮಗಾಗಿ ಬಂದಿದೆ. ದಿನಾಂಕ 17 ರಂದು ರವಿಯು ತುಲಾ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಈ ಸ್ಥಾನವು ರವಿಗೆ ದುರ್ಬಲವಾಗಿರುವುದರಿಂದ ನಿಮಗೆ ಸ್ವಲ್ಪ ಧೈರ್ಯ ಕೆಡುವ ಲಕ್ಷಣಗಳಿವೆ. ಹಾಗೂ ಹೊಟ್ಟೆಯ ಸಂಬಂಧಿ ರೋಗ ಲಕ್ಷಣಗಳು ಉಲ್ಬಣವಾಗುವ ಲಕ್ಷಣಗಳಿವೆ. ವಾತ, ಪಿತ್ತ, ಆಮ್ಲಪಿತ್ತ ಲಕ್ಷಣಗಳು ಇದ್ದರೆ ಈ ಸಮಯದಲ್ಲಿ ಬಾಧಿಸಲಿವೆ. ಹಾಗೂ ವಿಶೇಷವಾಗಿ ನಿಮ್ಮ ಕಣ್ಣುಗಳ ಬಗ್ಗೆ ಗಮನ ಕೊಡಿ. ವಿಪರೀತ ಸಮಸ್ಯೆಗಳು ಇದ್ದಲ್ಲಿ ವೈದ್ಯರನ್ನು ಭೇಟಿ ನೀಡುವುದು ಸೂಕ್ತ. ಹಾಗೂ ನಿಮ್ಮ ಕಣ್ಣುಗಳಿಗೆ ವಿಶೇಷವಾದ ವಿಶ್ರಾಂತಿಯ ಅಗತ್ಯವಿದೆ. ಮನೆಯಲ್ಲಿ ಸಹೋದರ ಸಹೋದರಿಯರೊಂದಿಗೆ ಆದಷ್ಟು ಸಹನೆಯಿಂದ ವರ್ತಿಸಲು ಪ್ರಯತ್ನಿಸಿ. ತಂದೆಯ ವಿಚಾರದಲ್ಲಿ ತೊಡಕುಗಳಿದ್ದರೂ ತಾಯಿಯ ವಿಚಾರದಲ್ಲಿ ನಿಮಗೆ ಶುಭವಿದೆ. ನಿಮ್ಮ 6ನೇ ಹಾಗೂ 11ನೇ ಮನೆ ಅಧಿಪತಿಯಾದ ಕುಜನು ಇದೇ ತಿಂಗಳ 27 ತಾರೀಖಿನವರೆಗೆ ನಿಮ್ಮ ರಾಶಿಯಿಂದ 5ನೇ ಮನೆಯಾದ ತುಲಾ ರಾಶಿಯಲ್ಲಿರುತ್ತಾನೆ. ನಂತರ ಕುಜನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಹಾಗೂ ರವಿಯು 17ನೇ ತಾರೀಖಿನಂದು ಕನ್ಯಾರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ರವಿಯು ತುಲಾ ರಾಶಿಯಲ್ಲಿ ನೀಚ ಸ್ಥಿತಿಯಲ್ಲಿರುತ್ತಾನೆ. ನಿಮ್ಮ 5ನೇ ಮನೆಯಾದ ತುಲಾ ರಾಶಿಯಲ್ಲಿ ರವಿ ಕುಜರ ಈ ಸ್ಥಿತಿಯು ನಿಮ್ಮ ಆರೋಗ್ಯದ ಮೇಲೆ ಮತ್ತಷ್ಟು ಪರಿಣಾಮ ಬೀರಬಹುದು. ನಿಮಗೆ ರಕ್ತದೊತ್ತಡ, ರಕ್ತಹೀನತೆ ಇಂತಹ ಸಮಸ್ಯೆಗಳು ಇದ್ದರೆ ಸ್ವಲ್ಪ ಉಲ್ಬಣವಾಗುವ ಲಕ್ಷಣಗಳಿವೆ. ಪಿತ್ತದಂತಹ ಚಿಕ್ಕಪುಟ್ಟ ಸಮಸ್ಯೆಗಳು ಕಿರಿಕಿರಿ ಉಂಟು ಮಾಡಬಹುದು. ಆಹಾರ ಸೇವಿಸುವಾಗ ಜಾಗ್ರತೆ ವಹಿಸುವುದು ಉತ್ತಮ. ಹಾಗೂ ಅಂತಹ ಸಮಸ್ಯೆಗಳು ಇದ್ದಲ್ಲಿ ವೈದ್ಯರನ್ನು ಭೇಟಿ ಮಾಡುವುದು ಉತ್ತಮ. ಅಲ್ಲದೆ ಪ್ರೇಮಿಗಳ ನಡುವೆ ಭಿನ್ನಾಭಿಪ್ರಾಯ ಹಾಗೂ ವಾದಗಳು ಆಗುವ ಸಂಭವವಿರುತ್ತದೆ. ಆದರೆ ಈ ಸಮಸ್ಯೆಯು ತಿಂಗಳ ಕೊನೆಯಲ್ಲಿ ಸುಧಾರಿಸುತ್ತದೆ. ನಿಮ್ಮ ರಾಶಿಗೆ ಅಷ್ಟಮ ಹಾಗೂ ನವಮ ಸ್ಥಾನಕ್ಕೆ ಅಧಿಪತಿಯಾದ ಶನಿಯು ಪ್ರಸ್ತುತವಾಗಿ ನಿಮ್ಮ 10ನೇ ಮನೆ ಅಂದರೆ ಕರ್ಮಸ್ಥಾನದ ಮನೆಯಲ್ಲಿ ನೆಲೆಗೊಂಡಿದ್ದಾನೆ. ಈ ಸ್ಥಾನವು ನಿಮಗೆ ಉದ್ಯೋಗದ ವಿಚಾರದಲ್ಲಿ ಶುಭವಾಗುವ ಎಲ್ಲಾ ಲಕ್ಷಣಗಳಿವೆ. ಆದರೆ ಇದಕ್ಕೆ ನಿಮ್ಮ ಪರಿಶ್ರಮ ಅತೀ ಮುಖ್ಯವಾಗಿದೆ. ಕೃಷಿ, ಬೇಸಾಯ, ಹೈನುಗಾರಿಕೆ ಇಂತಹ ಕ್ಷೇತ್ರಗಳಲ್ಲಿ ಲಾಭ ಪಡೆಯುವ ಸಂಭವವಿದೆ. ಅಲ್ಲದೆ ಉದ್ಯೋಗದ ವಿಚಾರದಲ್ಲೂ ನಿಮ್ಮ ನಿರೀಕ್ಷೆಗಳು ಈಡೇರುವ ಲಕ್ಷಣಗಳು ಹೆಚ್ಚಾಗಿವೆ. ಶನಿಯು ನಿಮ್ಮ ಮೂಲ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಅಥವಾ ತುಲಾ ರಾಶಿಯಲ್ಲಿ ನೆಲೆಗೊಂಡು ಬಲವನ್ನು ಪಡೆದಿದ್ದರೆ ನೀವು ಖಂಡಿತವಾಗಿಯೂ 2 ವರ್ಷಗಳ ಕಾಲ ನಿರಂತರವಾಗಿ ಉದ್ಯೋಗದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಒಂದು ವೇಳೆ ಶನಿ ಗ್ರಹವು ನಿಮ್ಮ ಜಾತಕದಲ್ಲಿ ದುರ್ಬಲಗೊಂಡರೆ ಈ ಫಲಗಳೆಲ್ಲವೂ ಕಡಿಮೆಯಾಗುವ ಲಕ್ಷಣಗಳಿರುತ್ತವೆ. ಹಾಗಾಗಿ ನಿಮ್ಮ ಮೂಲ ಜಾತಕವನ್ನು ಹತ್ತಿರದ ನುರಿತ ಜ್ಯೋತಿಷ್ಯ ಶಾಸ್ತ್ರಜ್ಞರಿಗೆ ತೋರಿಸುವುದು ಉತ್ತಮ.
ಈ ತಿಂಗಳಲ್ಲಿ ನೀವು ಚಿಂತೆ ಪಡುವ ಅಗತ್ಯವೇ ಇಲ್ಲ. ನಿಮ್ಮ ಏನೇ ಸಮಸ್ಯೆಗಳು ಇದ್ದರೂ ಅದು ಬಗೆಹರಿಯುತ್ತವೆ. ಯಾಕೆಂದರೆ ತಿಂಗಳ ಮಧ್ಯ ಭಾಗದಿಂದ 48 ದಿನಗಳ ಕಾಲ ಗುರು ಗ್ರಹ ನಿಮ್ಮ ಎರಡನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿರುವುದರಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳು ಬಗೆಹರಿಯುತ್ತವೆ. ನಿಮ್ಮ ಮಾತುಗಳೇ ಹಿತವಾಗಿ ಪರಿಣಾಮ ಬೀರುತ್ತದೆ. ಕುಟುಂಬ ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ ಉತ್ತಮ ಪರಿಣಾಮಗಳನ್ನು ನೀವು ನೋಡಬಹುದು. ಹಾಗಾಗಿ ನೀವು ಈ ತಿಂಗಳಲ್ಲಿ ಬೆಳಿಗ್ಗೆ ಬೇಗನೆ ಎದ್ದು ಸೂರ್ಯ ನಮಸ್ಕಾರ ಮಾಡುವುದು ನೀವು ಸದಾ ಚಟುವಟಿಕೆಯಿಂದ ಇರಲು ಸಹಾಯಕ. ಅಲ್ಲದೆ ಈ ತಿಂಗಳಲ್ಲಿ ನೀವು ಗುರುಗಳ ಆರಾಧನೆ ಮಾಡುವುದು ಹೆಚ್ಚು ಪ್ರಯೋಜನವನ್ನು ಉಂಟು ಮಾಡುತ್ತದೆ.